ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿಯ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಕೂಡ ಹುಟ್ಟು ಬೆಳೆದು ಇವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜೆಡಿಎಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಜೆಡಿಎಸ್ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವಂತಹ ಈ ಭಾಗದ ಜೆಡಿಎಸ್ ಪಕ್ಷದ ಮುಖಂಡರಾಗಿಯೂ ಕೂಡ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಎನ್ ಕೆ ವಿನಯ್ ಬಾಬು ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸರ್ ತಮಗೆ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ. ಚಿಂತಾಮಣಿ ತಾಲೂಕು ಸಮಸ್ತ ನಾಡಿನ ಜನತೆಗೆ ನಿಡಗುರ್ಕಿ ಗ್ರಾಮದ ಎನ್ ಕೆ ವಿನಯ್ ಬಾಬು ಮಾಡುವ ನಮಸ್ಕಾರಗಳು.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ನಾಡಿನ ವೀಕ್ಷಕರ ಮುಂದೆ ಹಂಚ್ಕೊಳ್ಳಿ ಸರ್.
ಈಗ ಸರ್, ನಾವು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿ ರಾಜಕಾರಣದ ಹಿನ್ನೆಲೆ ಏನು ಅಂದರೆ, ನಾವು ಎಜುಕೇಷನಲ್ಲಿ ನಾವು ಫಿಫ್ತು ಸಿಕ್ಸ್ತಲ್ಲಿದ್ದಾಗ ನಮ್ಮ ತಾಯಿಯವರು ಗ್ರಾಮ ಪಂಚಾಯತಿ ಜನ ಪ್ರತಿನಿಧಿಗಳು ಆಯ್ಕೆ ಮಾಡಿ, ಎಲೆಕ್ಷನ್ ಇಲ್ಲದೆ ಆಯ್ಕೆ ಮಾಡಿ ಒಂದು ಗ್ರಾಮದ ಅಭಿವೃದ್ಧಿ ಕಡೆ ಮುನ್ನಡೆಸುತ್ತಿದ್ರು. ನಾವು ಎಜುಕೇಷನ್ ಮಾಡ್ತಾ ಮಾಡ್ತಾ ಅವ್ರು ಏನು ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಿರ್ತಾರೋ ನೋಡ್ಕೊಂಡಿದ್ದು. SLC ಎಜುಕೇಷನ್ವರೆಗೂ ನಾವು ವ್ಯವಸಾಯ ಮಾಡಿಕೊಂಡು ನಮ್ಮ ತಾಯಿಯವರ ನಮ್ಮ ತಂದೆಯವರ ರಾಜಕಾರಣ ನಡವಳಿ ನೋಡಿಕೊಂಡು ನಾವು ಅದರಲ್ಲೇ ಮುಂದುವರಿಸಬೇಕು ಅಂತೇಳಿ ಜನ ಸೇವೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ SLC complete ಮಾಡಿಕೊಂಡು ನಾನು ಜನರ ಮಧ್ಯೆ ಬಂದೆ.
Okay okay
ಬಂದಾಗ ಅವ್ರ ಕಷ್ಟ ಸುಖ, ಗ್ರಾಮದಲ್ಲಿ ಏನು ಕಷ್ಟ, ಏನು ಕೆಲಸ ಕಾರ್ಯಗಳು ಅಡಚಣೆ ಇದೆ, ಅದೆಲ್ಲ ನರೇಗಾ ಮುಖಾಂತರ ರನ್ನಿಂಗಲ್ಲಿ ನರೇಗಾ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ ನಾನು.
okay
NREGA ಕೆಲಸದಲ್ಲಿ ಒಂದು ಚೆಕ್ ಡ್ಯಾಮ್ ಆಗ್ಬೋದು, ಒಂದು ಮೋರಿ ಆಗ್ಬೋದು, ಮನೆ ಹತ್ರ ರಸ್ತೆ ವಿಚಾರ ಆಗ್ಬೋದು, ರೈತರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿ ಕೆಲಸ ಮಾಡಿಕೊಂಡು ಮತ್ತು 2012ರಲ್ಲಿ ನಾನು ಕಂಟೆಸ್ಟ್ ಮಾಡಿದೆ ಎಲೆಕ್ಷನ್ಗೆ. ಕಂಟೆಸ್ಟ್ ಮಾಡಿದಾಗ ಸೋತೆ. ಸೋತ ಮೇಲೆ ಇನ್ನಷ್ಟು ಭರವಸೆ ಬಂತು ನನಗೆ. ಈಗ 2020ರಲ್ಲಿ ಏನು ನಮ್ಮ ತಾಯಿಯವ್ರಿಗೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಸಿಕ್ತು.
ಓಕೆ.
ಸ್ಪರ್ಧೆ ಮಾಡಿ ಜನ ಆಯ್ಕೆ ಮಾಡಿದ್ರು ಅವ್ರನ್ನ. 250 ಓಟ್ ಲೀಡಲ್ಲಿ 650 ಓಟಲ್ಲಿ 450 ಓಟ್ ಅವ್ರಿಗೆ ಕೊಟ್ಟು 250 ಮತದಲ್ಲಿ ಮತಾಂತರದಲ್ಲಿ ಅವ್ರಿಗೆ ಗೆಲುವು ಕೊಟ್ಟರು.
ಓಕೆ.
ಅವ್ರಿಗೆ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ರು.
ಎಸ್ ಸರ್, ತಾವು ನಿರ್ದಿಷ್ಟವಾಗಿ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನು ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಸ್ಪಷ್ಟೀಕರಿಸ್ತೀರಿ?
ಓಕೆ ಸರ್. ಸ್ಟಾರ್ಟಿಂಗಲ್ಲಿ ನಮ್ಮ ತಾಯಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು. ನಾನು ಈ ರೇಷ್ಮೆ ಸೀರೆ ಹ್ಯಾಂಡ್ಲೂಮ್ಸ್ ಮಗ್ಗ ನೇಯೋ ಕೆಲಸ ಮಾಡ್ತಿದ್ದೆ. ಆಗ ಮಾದರ್ಕಲ್ ನಾಗರಾಜು ಅನ್ನೋರು ನಮ್ಮ ಗುರುಗಳು, ರಾಜಕಾರಣದ ಒಂದು ಮೊದಲ ಆದ್ಯತೆ. ನಿಮ್ಮ ತಾಯಿಯವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ, ನೀವು ರೇಷ್ಮೆ ಸೀರೆ ನೇಯ್ಕೊಂಡು ಅಲ್ಲಿದ್ದರೆ ಆಗೋದಿಲ್ಲ, ನೀವು ನಮ್ಮ ಜೊತೆ ಬಂದು ಕೈ ಜೋಡಿಸಿ ನಿಮ್ಮ ಹಳ್ಳಿಯಲ್ಲಿ ಏನೇ ಸಮಸ್ಯೆಗಳಿರಲಿ ನಿಮ್ಗೊಂದು ಅವಕಾಶ ಇದೆ, ಈಗ ಅಧಿಕಾರದಲ್ಲಿದ್ದೀರಾ, ಅವರು ಜನಕ್ಕೆ ಸ್ಪಂದಿಸಿ ಅವ್ರ ಕಷ್ಟ ಸುಖ ಕೆಲಸ ಮಾಡಿ ಅವ್ರ ಸೇವೆ ಮಾಡಿರಿ, ಮುಂದೆ ಒಳ್ಳೆ ಸ್ಥಾನಕ್ಕೆ ನೀವು ಹೋಗ್ತೀರಾ ಅಂತ ಹೇಳ್ಬಿಟ್ಟು ಜೊತೆಗೆ ಹಾಕ್ಕೊಂಡು ನಮಗೆ ಮುಂದೆ ಯಾವ ರೀತಿ ನೀವು ಜನ ಸೇವೆ ಮಾಡಬೇಕು, ಕೆಲಸ ಕಾರ್ಯ ಯಾವ ರೀತಿ ಮಾಡಬೇಕು, ಬೆಳಗ್ಗೆ ಸದಾ ನಿಮ್ಮ ಮನೆ ಹತ್ರ ಬಂದು ನಿಮ್ಗೆ ಅಧಿಕಾರ ಕೊಟ್ಟು ಜನ ಪ್ರತಿನಿಧಿಗಳು ಕೇಳ್ತಿರ್ತಾರೆ, ಅವ್ರ ಕೆಲಸ ಕಾರ್ಯಗಳು ಯಾವ ರೀತಿ ಮಾಡ್ಕೋಬೇಕು ನಾವು ಹೇಳ್ಕೊಡ್ತೀವಿ, ನಮ್ಮ ಜೊತೆಯಲ್ಲಿದ್ದು ಆ ಕೆಲಸನ ಬಿಟ್ಟು ಈ ನಮ್ಮ ಕೈಯಲ್ಲಿ ಕೈ ಜೋಡಿಸಿ ಜನ ಸೇವೆ ಮಾಡಿ ಅಂತೇಳಿ ಜೊತೆಗೆ ಹಾಕ್ಕೊಂಡು ಈ ಸ್ಥಾನಕ್ಕೆ ನಮ್ಮನ್ನು ಈ ಕ್ಲಾಸ್ ಟು ಕಾಂಟ್ರಾಕ್ಟು ಆ ಸ್ಥಾನಕ್ಕೆ ಗುರುತಿಸಿ ಜನ ತಾಲೂಕಲ್ಲಿ ಗುರುತಿಸುವ ಮಟ್ಟಕ್ಕೆ ಬೆಳೆಸಿ ಕೊಟ್ಟಿದ್ದಾರೆ ಸರ್.
ಓಕೆ. ಸರ್, ತಮಗೂ ತಿಳಿದಿರೋ ಹಾಗೆ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆಗಳು ಮತ್ತೆ ಸ್ವಚ್ಛತೆ ಅನ್ನೋದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಕೂಡ ಈ ಭಾಗದ ಜೆಡಿಎಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರು ಹಾಗೂ ಮುಖಂಡರಾಗಿರೋ ಕಾರಣ ಹಾಗೂ ನಾವು ಕೇಳ್ಪಟ್ಟಿರೋ ಹಾಗೆ ತಮ್ಮ ತಾಯಿಯವರು ಕೂಡ ಈ ಒಂದು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ 1 ಬಾರಿ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿರೋ ಕಾರಣ ಈ ಭಾಗಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆ, ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ್ಯಾವುದು ಅಂತ ಹೇಳಲಿಕ್ಕೆ ತಾವು ಬಯಸ್ತೀರಾ?
2008ರಲ್ಲಿ ನಮ್ಮ ತಾಯಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು.
ಓಕೆ.
ನಡ್ಗುರ್ಕಿ ಗ್ರಾಮದಲ್ಲಿ ಟ್ಯಾಂಕಿನ ವ್ಯವಸ್ಥೆ ಇರಲಿಲ್ಲ. ಆ ಒಂದು GLSR tank ವ್ಯವಸ್ಥೆ ಮಾಡ್ಕೊಂಬಂದು ಕಟ್ಟಿಸಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಓಕೆ.
ಶಾಲಾ ಸ್ಕೂಲ್ಗಳು ಕಟ್ಟಡ ನಿರ್ಮಾಣ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ.
ಪಂಚಾಯತಿ ಕಟ್ಟಡ ಇರಲಿಲ್ಲ, ಸಣ್ಣ ರೂಮಲ್ಲೇ ಗ್ರಾಮ ಪಂಚಾಯತಿ ಕಟ್ಟಡನ ಅದರಲ್ಲೇ ನಿರ್ವಹಿಸ್ತಿದ್ರು. ಮತ್ತೆ ಜಾಗ ಮಾಡಿ ಆ ಗ್ರಾಮ ಪಂಚಾಯತಿ ಕಟ್ಟಡ ದೊಡ್ಡದಾಗಿ ನಿರ್ಮಾಣ ಮಾಡೋದಕ್ಕೆ ನಮ್ಮ ತಂದೆಯವರು ಜಾಗ ಮಾಡಿ ಆ ಕಟ್ಟಡ ನಿರ್ಮಾಣ ಕೊಟ್ಟರು ಪಂಚಾಯತಿ.
ಓಕೆ. ಓಕೆ.
ಅದೊಂದು ಕೊಡುಗೆ ಕೊಟ್ಟಿದ್ದೀವಿ. ಮತ್ತು ಈಗ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರಾದಾಗ 11 ಹಳ್ಳಿಗೂ ಈ CC ರಸ್ತೆ ಆಗ್ಬೋದು, CC drainage ಆಗ್ಬೋದು, ಮತ್ತು ಶಾಲಾ ಒಂದು ಕಾಂಪೌಂಡ್ ಕಟ್ಟಡ ವ್ಯವಸ್ಥೆ ಆಗ್ಬೋದು. ನಮ್ಮ JK Krishnareddy ಶಾಸಕರ ಒಂದು ಸಮ್ಮುಖದಲ್ಲಿ ಈಶ್ವರಪ್ಪ ಅನುದಾನದಲ್ಲಿ 2 ಕೋಟಿ SCB TSP CC drainage ಆಗ್ಬೋದು, CC ರಸ್ತೆಗಳಾಗ್ಬೋದು, ಮತ್ತು ನರೇಗಾದ್ರಲ್ಲಿ ಚೆಕ್ ಡ್ಯಾಮ್ ಮುಖಾಂತರ ಚೆಕ್ ಡ್ಯಾಮ್ ಆಗ್ಬೋದು, ನಾನಾ ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿದ್ದೀವಿ.
ಓಕೆ ಎಸ್
ಅಲೆಮಾರಿ ಜನಾಂಗಕ್ಕೆ ವಿದ್ಯುತ್ ಮುಕ್ತ ಗ್ರಾಮ ಅಂತ ಬಂದಿತ್ತು. ಅದನ್ನು ತಗೊಂಡೋಗಿ 2 ಗ್ರಾಮಕ್ಕೆ ವಿದ್ಯುತ್ ಮುಕ್ತ ಗ್ರಾಮ ಸೋಲಾರ್ ಸಿಸ್ಟಮ್ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ ಸರ್, ತಾವು ಕೂಡ ಈ ಭಾಗದ ಜೆಡಿಎಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ದುಡಿತಾ ಬರ್ತಾ ಇರೋ ಕಾರಣ ಮುಂದೆ ಬರ್ತಕ್ಕಂತಹ ಭವಿಷ್ಯದ ರಾಜಕಾರಣದಲ್ಲಿ ಯಾವುದೇ ಒಂದು ಚುನಾವಣೆ ಆಗಲಿ, ಈ ಒಂದು ಭಾಗದ ಜನತೆ ಜೆಡಿಎಸ್ ಪಕ್ಷಕ್ಕೆ ಏನಕ್ಕೆ ಮತವನ್ನ ಹಾಕಬೇಕು ಅನ್ನೋ ಒಂದು ಪಕ್ಷದ ಮಾಹಿತಿಯನ್ನ ಜನತೆ ಮುಂದೆ ಸ್ಪಷ್ಟೀಕರಿಸ್ತೀರಾ?
ಗ್ರಾಮಗಳಲ್ಲಿ ಯಾವುದೇ ಸಮಸ್ಯೆ ಬರಲಿ, ರೆವಿನ್ಯೂ ಸಮಸ್ಯೆ ಆಗ್ಬೋದು, ಕಮರ್ಷಿಯಲ್ ಸಮಸ್ಯೆ ಆಗ್ಬೋದು, ಮತ್ತು ವೈಯಕ್ತಿಕ ಸಮಸ್ಯೆ ಆಗ್ಬೋದು, ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಿಗೂ ನಾವು ಸ್ಪಂದಿಸ್ತೀವಿ. ಅವ್ರ ಕಷ್ಟಕ್ಕೆ ಸ್ಪಂದಿಸಿ ಕೆಲಸ ಮಾಡಿಕೊಡ್ತೀವಿ. ಇಲ್ಲ ಹೊರಗಡೆ ಒಂದು ಸ್ಟೇಷನ್ ಆಗ್ಬೋದು, ಒಂದು ಕೋರ್ಟ್ ವಿಚಾರ ಆಗ್ಬೋದು, ಒಂದು ವೈಯಕ್ತಿಕ ವಿಚಾರ ಆಗ್ಬೋದು, ನಾವು ಅವ್ರಿಗೆ ಸ್ಪಂದಿಸ್ತೀವಿ. ಜನಪ್ರಿಯ ಶಾಸಕರಾದ ಮಾಜಿ ಶಾಸಕರಾದ JK Krishnareddy ಅವರ ಬಗ್ಗೆ ಎರಡು ಮನದಾಳದ ಮಾತು ಹೇಳಲು ಬಯಸುತ್ತೇನೆ. ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ JK Krishnareddy ಅಂತ ಒಂದು ಸರಳತೆ, ಸಭ್ಯತೆ ಅಂತ ವ್ಯಕ್ತಿ ಹೋದರೆ ಈ ಕ್ಷೇತ್ರದ ಜನ ನೊಂದು ಏನು ರಸ್ತೆ ಆಗಿರ್ಬೋದು, ಒಂದು ಶಾಲಾ ವ್ಯವಸ್ಥೆ ಆಗಿರ್ಬೋದು, ಒಂದು ನೀರಾವರಿ ಆಗಿರ್ಬೋದು, ತುಂಬ ಹದಗೆಟ್ಟಿದೆ. ಈ ಕ್ಷೇತ್ರಕ್ಕೆ ಕೃಷ್ಣಾರೆಡ್ಡಿ ಅವರನ್ನ ಕಳಿಸ್ಕೊಟ್ಟು ಅಲ್ಲಿ ಅವರು ಗೆಲುವು ಸಾಧಿಸುವಂಥ ಕೆಲಸ ಮಾಡಿದ್ರೆ ಅಭಿವೃದ್ಧಿ ಕಡೆ ಒಂದು ಗಮನ ಹರಿಸ್ತಾರೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ರು. ಅದೇ ರೀತಿ ಟಾರ್ ರಸ್ತೆ ಆಗಿರ್ಬೋದು, ಮತ್ತು ಓವರ್ ಟ್ಯಾಂಕ್ ಆಗಿರ್ಬೋದು, ಗಂಗಾ ಕಲ್ಯಾಣಿ ನೀರಿನ ವ್ಯವಸ್ಥೆ ಆಗಿರ್ಬೋದು ಹಳ್ಳಿಗಳಿಗೆ, ಮತ್ತು ಅವ್ರ ವೈಯಕ್ತಿಕ ಸಮಸ್ಯೆಗಳಾಗ್ಬೋದು. ಈ 10 ವರ್ಷ ಏನೋ ಅವ್ರು ಕೈ ಹಿಡಿದಿದ್ರು ಜನ, ಅದಕ್ಕೆ ತಕ್ಕ ಫಲ ತಾಲೂಕಿನ ಕ್ಷೇತ್ರದ ಜನಕ್ಕೆ ಸಿಕ್ಕಿದೆ. ಈ ತಾಲೂಕಿನ ಜನತೆಗೆ ವಿನಂತಿ ಮಾಡಿಕೊಳ್ಳುತ್ತೇನೆ, ನಮ್ಮ ನೆಚ್ಚಿನ ಶಾಸಕರಾದ JK Krishnareddy ಅವ್ರನ್ನ ಮತ್ತೆ ಉಳಿಸ್ಕೊಳ್ಬೇಕಾದ್ರೆ ನಾವು ನೆಕ್ಸ್ಟ್ ಬರುವಂಥ ಚುನಾವಣೆಯಲ್ಲಿ ಹೆಚ್ಚಿನ ಅಭ್ಯರ್ಥಿಗೆ ಮತಗಳನ್ನು ಕೊಟ್ಟು ಜಯಶೀಲನಾಗಿ ಮಾಡಿಕೊಂಡು ನಮ್ಮ JK Krishnareddy ಅವರ ಕೈ ಬಲಪಡಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್, ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿಯನ್ನ ವ್ಯಕ್ತಪಡಿಸಿದ್ದೀರಾ. ತಮ್ಮ ಒಂದು ರಾಜಕಾರಣದ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲೇ ಹುಟ್ಟು ಬೆಳೆದು ಜೆಡಿಎಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಎನ್ ಕೆ ವಿನಯ್ ಬಾಬುರವರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.